ತಾಲೂಕಿನ ನೋಸಗೇರಿ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಸರಸಮ್ಮ ಜಿ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ವಿನಯಗೌಡ ಅವರು ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಪ್ರಶಾಂತ್, ಲಾವಣ್ಯ, ಸರಸಮ್ಮ ಮೂರು ಜನ ನಾಮಪತ್ರ ಸಲ್ಲಿಸಿದರು. ನಿಯಮ ಅನುಸಾರವಾಗಿ ಚುನಾವಣೆ ನಡೆದು ಪ್ರಶಾಂತ್ 6 ಮತ, ಸರಸಮ್ಮ 12 ಮತ ಹಾಗೂ ಲಾವಣ್ಯ ಅವರು ಯಾವುದೇ ಮತವನ್ನ ಪಡೆದಿಲ್ಲ. 12 ಮತಗಳನ್ನು ಪಡೆದ ಸರಸಮ್ಮ ಅವರು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಚುನಾವಣೆ ಅಧಿಕಾರಿ ಕೆಂಪಯ್ಯ ಘೋಷಿಸಿದರು. ಲಿಂಗಾಪುರದ ಕೃಷ್ಣಪ್ಪ ಮಾತನಾಡಿ, ಇಂದು ನಸುಗೇರಿ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲರೂ ಒಟ್ಟಾಗಿ ಸಾಗಬೇಕೆಂದು ಶಾಸಕರಾದ ಕೆವೈ ನಂಜೇಗೌಡರ ಮಾರ್ಗದರ್ಶನದಲ್ಲಿ ನಡೆಯಿತು. ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಸರಸ್ವತಿ, ಕೆಪಿಸಿಸಿ ಸದಸ್ಯರು ಅಂಜನಿ ಸೋಮಣ್ಣ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿನಯ್ ಗೌಡ ಬ್ಯಾಲಳ್ಳಿ, ರಿಟೇಕ್ ವಿನಯ್ ಗೌಡ ಬ್ಯಾಲಳ್ಳಿ, ಚಂದ್ರಶೇಖರ್, ಮುಖಂಡರಾದ ಮಲ್ಲಿಕಾರ್ಜುನಪ್ಪ, ವೆಂಕಟೇಶ್ ಬ್ಯಾಲಳ್ಳಿ, ರಮೇಶ್, ಮಂಜುನಾಥ್, ಪಂಚಾಯಿತಿ ಅಧಿಕಾರಿ ಅಭಿವೃದ್ಧಿ ಸುರೇಶ್ ಬಾಬು, ಕಾರ್ಯದರ್ಶಿ ಲಕ್ಷ್ಮಣ್ ರೆಡ್ಡಿ ಸೇರಿದಂತೆ ಗ್ರಾಮದ ಹಲವು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಪುಷ್ಪ ಎಸ್ವಿ, ಮಾಲೂರ್.
ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾದ ಸರಸ್ವತಮ್ಮ ಜಿ ವೆಂಕಟೇಶಪ್ಪನವರು ವಿಜಯ ಸಾಧಿಸಿದ್ದಾರೆ. ಮೂರು ಜನ ಕಣದಲ್ಲಿದ್ದರು. ಅದರಲ್ಲಿ 12 ಮತ ನಾವು ಪಡೆದಿದ್ದೀರಿ. ನಮ್ಮ ಎದುರಾಳಿಯಾದ 6 ಮತ ಪಡೆದಿದ್ದಾರೆ. ಇನ್ನೊಬ್ಬ ಎದುರಾಳಿಯಾದ 0 ಮತಗಳನ್ನು ಪಡೆದಿದ್ದಾರೆ. ಏನಿದೆನೋ ನಮ್ಮ ಶಾಸಕರ ನಮ್ಮ ಮೇಲೆ ನಂಬಿಕೆ ಇಟ್ಟು ನೋಸಗೇರಿ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಮಾಡ್ಕೊಂಬರ್ಬೇಕು ಅಂತ ನಮ್ಮ ಮುಖಂಡರುಗಳಿಗೆ ಹಾಗೂ ನಮ್ಮ ಮೆಂಬರ್ಸ್ ಎಲ್ಲ ಹೇಳಿದಾಗ ಎಲ್ಲ ಒಮ್ಮತದಿಂದ ನಾವೆಲ್ಲ ಒಗ್ಗಟ್ಟಲ್ಲಿದ್ದೀರಿ ಅಂತ ಹೇಳಿ ಇದನ್ನ ತಿರ್ಗಾ ಮೂರು ಎಲೆಕ್ಷನ್ ಇದರಲ್ಲಿ ಏನೋ ಅಧ್ಯಕ್ಷರು ರಾಜೀನಾಮೆ ಕೊಟ್ಮೇಲೆ ತಿರ್ಗಾ ನಾವು ವಿಜಯ ಸಾಧಿಸಿದ್ವಿ. ನಮ್ಮ MLA ಅವರ ಮಾರ್ಗದರ್ಶನಂತೆ ನಮ್ಮ ಪಂಚಾಯತಿ ಈ ವರ್ಷಗಳಿಂದ ಹೆಂಗೆ ಅಭಿವೃದ್ಧಿ ಹೋಗ್ತಾ ಇತ್ತೋ ಇನ್ನು ಮುಂದೆ ಅಭಿವೃದ್ಧಿ ತಗೊಂಡು ಹೋಗೋಣ ಅಂತ ನಾವೆಲ್ಲರ ಮೆಂಬರ್ ಪರವಾಗಿ ನಾನು ಮಾಜಿ ಅಧ್ಯಕ್ಷನಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಧನ್ಯವಾದ.